Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ, ನಾನು ಉಷಾ ಕಟ್ಟೆಮನೆ, ಪಹಣಿ ಪತ್ರವನ್ನು ಹೊಂದಿರುವ ರೈತ ಮಹಿಳೆ. ಇಂದು ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕರ ಡಿಸೆಂಬರ್ ಹದಿನೈದರ ಭಾನುವಾರದಂದು ಆಲಿಬಾಗ್ ತಾಲೂಕಿನ ಚೌರಿ ಎಂಬಲ್ಲಿ ನಡೆದ ಕೊಲಬಾ ಜಿಲ್ಲೆಯ ಕೃಷಿಕರ ಸಮ್ಮೇಳನದ ಅಧ್ಯಕ್ಷ ಸ್ಥಾನದಿಂದ ಮಾಡಿದ ಭಾಷಣವನ್ನು ಓದುತ್ತಿದ್ದೇನೆ. ಈಗ ವರ್ತಮಾನದಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ರೈತ ಮಸೂದೆಯನ್ನು ವಿರೋಧಿಸಿ ದೇಶದ ಉದ್ದಗಲಕ್ಕೂ ಮುಷ್ಕರ ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಈ ಭಾಷಣ ಬಹು ಮುಖ್ಯವೆನಿಸುತ್ತದೆ. ಈಗ ನಾನು ಓದುತ್ತಿರುವ ಅಂಬೇಡ್ಕರ್ ಭಾಷಣದಲ್ಲಿ ಬರುವ ಕೋರ್ಟ್ ವ್ಯವಸ್ಥೆ ಎಂಬುದನ್ನು ಗಮನವಿಟ್ಟು ಕೇಳಿ. ಅದು ಈಗ ಜಾರಿಗೆ ಬಂದಿರುವ ಕೃಷಿ ಮಸೂದೆಯನ್ನು ನೆನಪಿಸುತ್ತದೆ ಮತ್ತು ಅಂದು ರೈತರು ಭೂಮಾಲೀಕರ ಹಿಡಿತದಲ್ಲಿ ನರಳಿದರೆ ಇಂದು ಉದ್ಯಮಪತಿಗಳ ಹಿಡಿತದಲ್ಲಿ ರೈತರು ನರಳುವ ಸಾಧ್ಯತೆಯನ್ನು ಹೇಳುತ್ತದೆ. ಅವರ ಭಾಷಣದ ಶೀರ್ಷಿಕೆ ಹೀಗಿದೆ: ನಿಮ್ಮ ಹಿತಾಸಕ್ತಿಗಳನ್ನು ಮುಂದುಮಾಡಬಲ್ಲ ಜನಗಳನ್ನು ಹುಡುಕಿಕೊಳ್ಳಿ. ಈ ದಿನ ನೀವು ನಿಮ್ಮ ಕುಂದುಕೊರತೆಗಳನ್ನು ನಿವಾರಿಸಿಕೊಳ್ಳಲು ದಾರಿಯನ್ನು ಹುಡುಕಿಕೊಳ್ಳುವುದಕ್ಕೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಬೇಕು. ಶೇತ್ಕಾರಿ ಎಂಬ ಪದ ಈ ದಿನಗಳಲ್ಲಿ ಸಾಧಾರಣವಾಗಿ ಬಳಕೆಯಲ್ಲಿ ಇರುವಂತ ಪದ. ಆದರೆ ಈ ಪದವನ್ನು ತಪ್ಪಾಗಿ ಉಪಯೋಗಿಸಲಾಗುತ್ತಿದೆ. ನೂರಾರು ಎಕರೆ ವಿಸ್ತಾರವಿರುವ ಭೂಮಿಗಳನ್ನು ಹೊಂದಿದ್ದು ತಾವೇ ಕೃಷಿ ಕೆಲಸ ಮಾಡಬೇಕಾಗಿಲ್ಲದವರನ್ನೂ, ಒಂದು ತುತ್ತು ಅನ್ನಕ್ಕಾಗಿ ಫಾರ್ಮ್ಗಳಲ್ಲಿ ದುಡಿಯಬೇಕಾದ ಒಂದಂಗುಲ ಭೂಮಿಯೂ ಇಲ್ಲದವರನ್ನು ಒಂದೇ ಎಂದು ವರ್ಗೀಕರಣ ಮಾಡಲಾಗಿದೆ.
ಈ ಎರಡೂ ವರ್ಗಗಳ ಜನರ ಹಿತಾಸಕ್ತಿಗಳಲ್ಲಿ ಬಹು ದೊಡ್ಡದಾದ ಭೇದವಿದ್ದು ಪರಸ್ಪರ ವಿರೋಧಿಯಾಗಿದೆ. ಒಂದನ್ನು ಇನ್ನೊಂದರ ಜೊತೆ ಹೆಣೆಯುವುದು ತಪ್ಪಾಗುತ್ತದೆ. ಆದುದರಿಂದ ಶೇತ್ಕಾರಿ ಎಂಬ ಪದಕ್ಕೆ ಸ್ಪಷ್ಟದ ಸ್ಪಷ್ಟವಾದ ವಿವರಣೆಯನ್ನು ಕೊಡಬೇಕೆಂದು ನಾನು ಸಲಹೆ ಮಾಡುತ್ತೇನೆ. ನಾನೀಗ ಚಾರಿಯ ಜನಗಳ ಮನಸ್ಸಿನಲ್ಲಿ ಬಹಳ ಮೇಲೆ ಇರುವಂತ ಪ್ರಶ್ನೆಯನ್ನು ಕುರಿತು ಮಾತನಾಡ ಬಯಸುತ್ತೇನೆ. ಅದೆಂದರೆ, ಕಳೆದ ಎರಡು ವರ್ಷಗಳಿಂದ ಚಾರಿಯ ಗೇಣಿಕಾರರು ತಮ್ಮ ಸಾಹುಕಾರರುಗಳ ಮತ್ತು ಭೂಮಾಲೀಕರುಗಳ ವಿರುದ್ಧ ನಡೆಸುತ್ತಿರುವ ಮುಷ್ಕರ. ಆ ಮುಷ್ಕರದ ನ್ಯಾಯಾನ್ಯಾಯವನ್ನು ವಿಮರ್ಶಿಸದೆ ಗೇಣಿದಾರರ ಮತ್ತು ಭೂಮಾಲೀಕರ ನಡುವಿನ ಇಂಥ ವ್ಯಾಜ್ಯಗಳನ್ನು ರಾಜಸಂಧಾನದ ಮೂಲಕ ಇತ್ಯರ್ಥಪಡಿಸಬಹುದೆಂದು ನನ್ನ ನಂಬಿಕೆ, ಅನಿಸಿಕೆ. ಇದಕ್ಕಾಗಿ ಒಂದು ಮಧ್ಯಸ್ಥಿಕ ಮಂಡಳಿಯನ್ನು ರಚಿಸಿ ಅದರಲ್ಲಿ ಎರಡೂ ಪಕ್ಷಗಳ ಪ್ರತಿನಿಧಿಗಳು ಇದ್ದು ಅವರ ಜೊತೆಗೆ ಸರ್ಕಾರದಿಂದ ನಾಮನಿರ್ದೇಶಿತರಾದ ವ್ಯಕ್ತಿಯೊಬ್ಬರಿದ್ದು ಆ ಮಂಡಳಿಗೆ ಕಾನೂನಿನ ಸ್ಥಾನಮಾನವನ್ನು ಕೊಡಬೇಕು. ಈ ಮಧ್ಯಸ್ಥಿಕೆ ಮಂಡಳಿಯ ತೀರ್ಮಾನಕ್ಕೆ ಎರಡೂ ಪಕ್ಷಗಳು ಬದ್ಧರಾಗಿರುತ್ತಾರೆ. ಇಂಥ ಪ್ರಸಂಗಗಳಲ್ಲಿ ಸರ್ಕಾರ ಮಧ್ಯಪ್ರವೇಶಿಸಿ ಇಂಥದೊಂದು ಮಂಡಳಿಯನ್ನೂ ಏಕೆ ನೇಮಿಸಬಾರದೆಂಬುದಕ್ಕೆ ನನಗೆ ಕಾರಣಗಳು ಗೊತ್ತಾಗುತ್ತಿಲ್ಲ. ಪ್ರೆಸಿಡೆನ್ಸಿಯ ಈ ಭಾಗದಲ್ಲಿ ಅನೇಕ ಕುಂದುಕೊರತೆಗಳು ಇವೆಯೆಂದು ನನಗೆ ಗೊತ್ತು. ಇವುಗಳು ಹುಟ್ಟಿಕೊಂಡಿರುವುದು ಜನಗಳು ಸಾಮಾನ್ಯವಾಗಿ ಕರೆಯುವ ಕೋಟಿ ವ್ಯವಸ್ಥೆಯಿಂದ. ಈ ಕೋರ್ಟ್ಗಳ ಮುಷ್ಟಿಯಲ್ಲಿ ಸಿಲುಕಿಕೊಂಡಿರುವ ಇಷ್ಟಪರ್ಯಂತ ಗೇಣಿದಾರರ ದುರಸ್ತೆಯ ದುರವಸ್ಥೆಯ ಬಗ್ಗೆ ನನಗೆ ಅರಿವಿದೆ. ಗೇಣಿದಾರರನ್ನು ಭೂಮಾಲೀಕ ತನಗಿಷ್ಟ ಬಂದ ಹಾಗೆ ಹೊರಗೆ ದಬ್ಬಬಹುದಾಗಿದ್ದು, ಇದರಿಂದ ಗೇಣಿದಾರನ ಆದಾಯ ಅಭದ್ರವಾಗಿದ್ದು ಅವರ ಜೀವನ ಚಿಂತಾಜನಕವಾಗುತ್ತದೆ. ಇಂಥ ಕಣ್ಣಿಗೆ ರಾಚುವ ಅನ್ಯಾಯದಿಂದ ಗೇಣಿದಾರರು ಕೆಲಸ ಮಾಡುತ್ತಿದ್ದಾರೆ. ದಿಢೀರನೆ ಗೇಣಿದಾರನನ್ನು ಉಚ್ಚಾಟಿಸಲು ಕೋರ್ಟಿಗೆ ಇರುವ ಈ ಸ್ವಾತಂತ್ರ್ಯದಿಂದ ಗೇಣಿದಾರ ತಾನು ಜಮೀನಿನ ಮೇಲೆ ವರ್ಷಾನುಗಟ್ಟಲೆ ಮಾಡಿದ ಶ್ರಮದ ಪ್ರತಿಫಲ ಅವನಿಗೆ ದೊರಕದ ಹಾಗೆ ಮಾಡುತ್ತದೆ. ಇಂಥ ಇಷ್ಟಪರ್ಯಂತ ಗೇಣಿದಾರನ ಗೋಳನ್ನು ಬರೆ ಬಗೆಹರಿಸಲು ಪರಿಹರಿಸಲು ಕೂಡಲೇ ಶಾಸನ ಮಾಡಿ ಕೋರ್ಟ್ನಿಂದ ಅವನಿಗೆ ಸಾಕಷ್ಟು ಪರಿಹಾರ ಸಿಗುವಂತೆ ಮಾಡಬೇಕು. ಕೋರ್ಟ್ನ ಭೂಮಿಯ ಮೇಲೆ ಗೇಣಿದಾರ ಕಟ್ಟಿಕೊಂಡಿರುವ ಮನೆಯನ್ನು ಕೆಡವಿ ಹಾಕುತ್ತೇನೆ ಎಂದು ಅವನನ್ನು ಬೆದರಿಸುವ ಭೂಮಾಲೀಕನ ದೌರ್ಜನ್ಯ ನನ್ನ ಅಭಿಪ್ರಾಯದಲ್ಲಿ ಪರಾಕಾಷ್ಠೆಯನ್ನು ಮುಟ್ಟಿದೆ. ಒಬ್ಬ ಕೋರ್ಟ್ ಮತ್ತು ಒಬ್ಬ ಗೇಣಿಕಾರನ ನಡುವೆ ವ್ಯಾಜ್ಯ ಪ್ರಾರಂಭವಾದಾಗಲೆಲ್ಲ ತಾನು ಹೇಳಿದ ಹಾಗೆ ಕೇಳುವಂತೆ ಗೇಣಿಕಾರನನ್ನು ಬಲಾತ್ಕರಿಸಲು ಕೋರ್ಟ್ ಅನುಕರಿಸುವ ಮಾರ್ಗ.
ಇಂಥ ಕಣ್ಣಿಗೆ ರಾಚುವ ಅನ್ಯಾಯವನ್ನು ಹೇಗೆ ಮುಂದುವರಿಯಲು ಆಸ್ಪದ ಕೊಡಲಾಗುತ್ತಿದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಇಂಥದೊಂದು ಅಮಾನುಷವಾದ ಅನ್ಯಾಯ ಆಗುತ್ತಿದ್ದರೂ ಅದನ್ನು ಕಂಡರೂ ಕಾಣದೇ ಇರುವ ಸರ್ಕಾರ ಒಂದು ಗಂಭೀರವಾದ ಅಪರಾಧ ಮಾಡಿದ ತಪ್ಪಿತಸ್ಥವಾಗುತ್ತದೆ. ಉದಾಹರಣೆಗೆ ಬೊಂಬಾಯಿಯ ಕೆಲವು ಗಿರಣಿ ಮಾಲೀಕರನ್ನು ತೆಗೆದುಕೊಳ್ಳೋಣ. ಅವರು ಕೆಲಸಗಾರರಿಗೆ ವಸತಿಗಳನ್ನು ಕೊಟ್ಟಿದ್ದಾರೆ. ಆದರೆ ಮುಷ್ಕರದ ಸಂದರ್ಭದಲ್ಲಿ ಕೆಲಸಗಾರರಿಗೆ ತಮ್ಮ ಕೆಲಸವನ್ನು ಕಳೆದುಕೊಳ್ಳುವುದರ ಜೊತೆಗೆ ಮನೆಯನ್ನು ಕಳೆದುಕೊಳ್ಳುವ ಹೆದರಿಕೆಯಿಂದ ಅವರ ಹೋರಾಟದಲ್ಲಿನ ಅರ್ಧ ಮೊನಚೇ ಹೋಗಿಬಿಡುತ್ತದೆ. ಇಂಥದೊಂದು ಪರಿಸ್ಥಿತಿಯನ್ನು ಮುಂದುವರಿಯಲು ಬಿಡಬಾರದು. ಈ ಸಮ್ಮೇಳನ ಈ ಕುರಿತು ಅದರ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ಸಂದರ್ಭವನ್ನು ಹುಡುಕಬೇಕು. ನಾನು ಈಗ ತಾನೇ ಪ್ರಸ್ತಾಪಿಸಿದ ಕುಂದುಕೊರತೆಗಳನ್ನು ನಿವಾರಿಸಲು ಸಾಧ್ಯವಾಗುವುದು ಪರಿಣಾಮಕಾರಿಯಾದ ಒಂದು ಶಾಸನದಿಂದ ಮಾತ್ರ ಎಂದು ನೀವು ಮರೆಯಲೇಬಾರದು. ಮುಷ್ಕರದಂಥ ಒಂದು ವಿಧಾನ ನಿಮ್ಮ ಕುಂದುಕೊರತೆಗಳನ್ನು ನಿವಾರಿಸಿಕೊಳ್ಳುವುದಕ್ಕೆ ಇರುವ ಒಂದು ಖಚಿತವಾದ ಉಪಾಯವಲ್ಲ. ನೊಂದವರಿಗೆ ಇರುವ ಮುಷ್ಕರ ಮಾಡುವ ಹಕ್ಕಿನ ಬಗ್ಗೆ ನಾನೇನು ಕರುಬುವುದಿಲ್ಲ. ಆದರೆ ಅದು ಪದೇ ಪದೇ ಉಪಯೋಗಿಸಬಹುದಾದಂಥ ಆಯುಧವಲ್ಲ. ಇಂಥದೊಂದು ಕಾನೂನನ್ನು ಶಾಸನದ ಪುಸ್ತಕದೊಳಗೆ ಸೇರಿಸುವುದು ಹೇಗೆ ಎಂಬ ಪ್ರಶ್ನೆಗೆ ನೀವೀಗ ಉತ್ತರಿಸಬೇಕಾಗಿದೆ. ವಿಧಾನ ಪರಿಷತ್ತುಗಳಲ್ಲಿ ನಿಮ್ಮವರೇ ಆದ ಪ್ರತಿನಿಧಿಗಳು ಇಲ್ಲದಿದ್ದರೆ ನಿಮಗೆ ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಹಿತಾಸಕ್ತಿಗಳನ್ನು ಮುಂದು ಮಾಡುವವರನ್ನು ನೀವು ಹುಡುಕಬೇಕು. ಹೀಗೆ ನಿಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಕಾಂಗ್ರೆಸ್ಸಿನಲ್ಲಿ ಇರುವಂಥ ನಾಯಕರುಗಳು ಮಾತ್ರವೇ ನಿಮ್ಮ ಧ್ಯೇಯ ಸಾಧನೆಗೆ ಹೋರಾಡುವವರು ಎಂದು ನಂಬಬೇಡಿ. ಈ ದಿನ ಕಾಂಗ್ರೆಸ್ ಏನನ್ನಾದರೂ ಪ್ರತಿನಿಧಿಸುತ್ತಾ ಇದ್ದರೆ ಅದು ಬ್ರಿಟಿಷರ ವಿರುದ್ಧವಲ್ಲದೆ ಬೇರೇನೂ ಅಲ್ಲ. ನಮಸ್ಕಾರ.